Hi viewers, good morning. So ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ, ಬರೀ ಎರಡೇ ನಿಮಿಷದಲ್ಲಿ ನಿಮಗೆ ಬೇಕಾಗಿರೋಂಥ ಮಾಹಿತಿ, ಅದ್ರ ಜೊತೆಗೆ ವಿಚಿತ್ರ ಅನ್ಸನ್ಸ್ರು ನಿಮಗೆ ನೆಕ್ಸ್ಟ್ ಫ್ಯೂಚರ್ಗೆ ಬೇಕಾಗಿರೋಂಥ ಮಾಹಿತಿನ ನಾನು ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಇವತ್ತೇನು Voogle ಮತ್ತು ಧನ್ಯಸಿರಿ ಫೌಂಡೇಶನ್ ಮತ್ತು ಮಾಸ್ ಮಹಿಳಾ ಸಂಘ ಮತ್ತು ಬಿಫೋರ್ that ಮೀಟಾ ಅಂತಿತ್ತು. ಸೊ ಇಷ್ಟು ಜರ್ನಿಯಲ್ಲೂ ನನ್ನ ಪಾತ್ರ ಇದೆ. ಸೊ ಮೀಟಾ ಅಂತಂದರೆ ಆ್ಯಸ್ ಎ ಸ್ಟೂಡೆಂಟಾಗಿ ನಾನು ಬಂದು ಕಲಿತು ಟ್ರೈನಿಂಗ್ನ ತೊಗೊಂಡೆ. ಮಾಸ್ ಮಹಿಳಾ ಸಂಘದಲ್ಲಿ ನಾನು ವರ್ಕರ್ ಆಗಿ ಕೆಲಸ ಮಾಡಿದೆ. ಮತ್ತು ಧನ್ಯಸಿರಿ ಫೌಂಡೇಶನ್ ಮತ್ತು ವೂಗಲಲ್ಲಿ so as A senior teacher ನಾನು ವರ್ಕ್ ಮಾಡ್ತಾ ಇದ್ದೀನಿ. ಒಂಬತ್ತು ವರ್ಷದ ಜರ್ನಿ ಮತ್ತು ಹಿಸ್ಟ್ರಿ ನಂದಿದೆ. ಸೊ ಅದಕ್ಕೆ ಮುಂಚೆ ಸೊ ನನ್ನ ಪರಿಚಯ ನಿಮ್ಗಾಗಬೇಕಲ್ವಾ? My name is Padma, I am from Varthur. So ನನ್ನ ಪರಿಚಯ ನಿಮ್ಗಾಗಲಿ, ಎಷ್ಟೋ ಜನಕ್ಕೆ ನಮ್ಮ ಸ್ಟೂಡೆಂಟ್ಗೆ ಮತ್ತು ಪೇರೆಂಟ್ಸ್ ಮಾತ್ರ ಗೊತ್ತು, ಸುಮಾರು ಜನ ಈ ವಿಡಿಯೋನ ನೋಡ್ತಾ ಇರೋರ್ಗೆ ಪರಿಚಯ ಇಲ್ಲ ಅಂತೇಳಿ. ಸೊ ಇಷ್ಟು ವಿಡಿಯೋನ ಸ ಒಂಬತ್ತು ವರ್ಷದ ಜರ್ನಿನ ನಾನು ಬರೀ ಒಂದು ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ. ಯಾರೆಲ್ಲ ಫ್ಯೂಚರಲ್ಲಿ ನಾನೇನೋ ಜೀವನದಲ್ಲಿ ಸಾಧನೆ ಮಾಡಬೇಕು, ಏನಾದರೂ ಒಂದು ವಿತ್ ಪೇರೆಂಟ್ ಸಪೋರ್ಟ್ ನಾನೇನಾದರೂ ಮಾಡಬೇಕು ಅಂತಂತಿರೋರಿಗೆ ಸೊ ನಾನೇ ಒಂದು ಮಾಡೆಲಾಗಿ ಹೋಗ್ತಾ ಇರ್ತೀನಿ. ಯಾಕಂದರೆ ವಿತ್ ಪ್ರಾಕ್ಟಿಕಲ್ ಸಮೇತ ವಿತ್ ಪ್ರೂಫ್ ಸಮೇತ ನಾನು ಬಂದು ನಿಮಗೆ ಮಾಹಿತಿ ಕೊಡ್ತೀನಿ. ನನ್ನಿಂದ ಎಷ್ಟೋ ಜನ ಸೊ ಮಾಡೆಲ್ ತಗೊಂಡು ಜೀವನದಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತಾ ಸೊ ನನ್ನ ಮಾಹಿತಿನ ಮುಗಿಸ್ತೀನಿ. ಬಿಫೋರ್ that so ಇದಕ್ಕೆ ಮುಂಚೆ ಸೊ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Bye everyone, thank you.